ಬಿಜೆಪಿಯ ನಾಯಕರುಗಳು ಸಿಗೋದು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವರಿಗೆ ಮೊದಲು ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಜಾಗತಿಕ ಮಾರ್ಕೆಟ್ ಹೋಗಿ ನೂರ ಒಂಬತ್ತರಿಂದ ನೂರ ನಲವತ್ತು ರೂಪಾಯಿ ಇತ್ತು ಅದಾದ್ರೂ ಕೂಡ ಪೆಟ್ರೋಲ್ ಅರವತ್ನಾಲ್ಕು ರೂಪಾಯಿ ಇತ್ತು ಡೀಸೆಲ್ ಐವತ್ತ ಐವತ್ತೈದು ರೂಪಾಯಿ ಇತ್ತು ಎಂಬತ್ತೇ ಅಲ್ಪಾಗ ಎಂಬತ್ತಾರು ರೂಪಾಯಿ ಆದಾಗ ನರೇಂದ್ರ ಮೋದಿ ಅವರು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮೂವತ್ತೆಂಟು ರೂಪಾಯಿ ಪೆಟ್ರೋಲ್ ಇಂಟ್ರಿ ಪಡೆದಿದೆ ಮೂವತ್ತೆಂಟು ರೂಪಾಯಿ ಮನ ಮನೆ ನ್ಯೂಸ್ ಕೂಡ ಮಾಡಿದ್ರು ಸಣ್ಣ ನ್ಯೂಸ್ ಕೂಡ ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿದ್ರು ಗ್ಯಾಸ್ ಸಿಲಿಂಡರ್ಗೆ ಸುಮಾರು ಐದು ರೂಪಾಯಿ ಜಾಸ್ತಿ ಮಾಡಿದ್ರು ಅವಾಗ ಯಾಕೆ ಇವರು ಪ್ರತಿಭಟನೆ ಮಾಡಲಿಲ್ಲ ಈಗ ನಾವು ಮೂರು ರೂಪಾಯಿ ಮಾಡಿರುವಂತಹದ್ದು ರಾಷ್ಟ್ರಲೈಸ್ ಮಾಡಕ್ಕೆ ಬೇರೆ ರಾಜ್ಯಗಳ ಜೊತೆ ನಮ್ಗೆ ಏನಿದೆ ರಾಷ್ಟ್ರ ಅಭಿಪ್ರಾಯ ಇಷ್ಟಾದ್ರು ಕೂಡ ಮಧ್ಯಪ್ರದೇಶ ಮಹಾರಾಷ್ಟ್ರ ಅನೇಕ ಬಿಜೆಪಿ ಕೇರಳ ಅನೇಕ ರಾಜ್ಯಗಳಿಂದ ನಾವು ಕಡಿಮೆ ಹೀಗಾಗಿ ಈ ಬಿಜೆಪಿ ಅವ್ರಿಗೆ ಮೂವತ್ತೆಂಟು ರೂಪಾಯಿದಾಗ ಮಾತಾಡುವಂತ ದೇವೇ ಇರಲಿಲ್ಲ ಪ್ರಧಾನಮಂತ್ರಿ ಬಳಿ ಹೋಗಿ ನಮಗೂ ಇಪ್ಪತ್ತು ಬಿಜೆಪಿ ಇಪ್ಪತ್ತೈದು ಸಂಸದರು ಇದ್ರು ಕೇಂದ್ರ ಸಚಿವರುಗಳು ಇದ್ರು ಇವ್ರು ಯಾರು ಕೂಡ ಹೋಗಿ ಅಲ್ಲಿ ನರೇಂದ್ರ ಮೋದಿ ಅವ್ರ ಮುಂದೆ ಮಾಹಿತಿ ತೆಗಿಲಿಕ್ಕೆ ಇವ್ರಿಗೆ ಆಗ್ಲಿಲ್ಲ ಯಾವುದೇ ವಿಷಯದಲ್ಲಿ ಅವಾಗ ಹೇಳ್ಬೇಕಾಗಿತ್ತು ಮೂವತ್ತೆಂಟು ರೂಪಾಯಿ ಜಾಸ್ತಿ ಮಾಡಿದಿರ ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿದರ ಐನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಜಾಸ್ತಿ ಮಾಡಿದಿರ ಕಚ್ಚಾ ತೈಲ ಕಡಿಮೆ ಇದ್ದಾಗ ದರ ಬ್ಯಾರಲ್ಗೆ ಕಡಿಮೆ ಇದ್ದಾಗ ಜಾಸ್ತಿ ಇದ್ದಾಗ ಅವರು ನಮ್ಮ ಕಡಿಮೆ ಇದ್ರು ನೀವು ಜಾಸ್ತಿ ಮಾಡಿದಿರ ಪಕ್ಕದ ದೇಶಗಳಲ್ಲಿ ಕೂಡ ಇವತ್ತು ಬರ್ಮಾ ಪಾಕಿಸ್ತಾನ ಶ್ರೀಲಂಕಾ ಅಲ್ಲೆಲ್ಲ ಕೂಡ ಕಡಿಮೆ ಇತ್ತು ಅವಾಗ ಯಾಕೆ ಇವ್ರು ಬಾಯಿ ತೆಗಿಲಿಲ್ಲ ಬಿಜೆಪಿಯವರು ಈಗ ಸೈಕಲ್ ಉಟ್ಕೊಂಡ್ಬರ್ತಾರಂತೆ ಒಳ್ಳೆ ಒಳ್ಳೆದು ಆರಂಭಿಕೆ